ಉರಗೆ ಸಿಕ್ಕರೆ ತಂಬುಳಿ, ಚಟ್ನಿ, ತಲೆಗೆ ಹಾಕ್ಲಿಕ್ಕೆ ಎಣ್ಣೆ, ಮಿಲ್ಕ್ ಶೇಕೆಲ್ಲ ಮಾಡಲಿಕ್ಕೆ ಉಂಟು. ಇಂದು ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು, ಏನಾದರೂ ತಂಪಾಗಿರಬೇಕು ಮತ್ತು ರುಚಿಯಾಗಿರಬೇಕು ಅಂಥದ್ದೇನಾದರೂ ಒಂದು ಮಿಲ್ಕ್ ಶೇಕ್ ಮಾಡಿ ಕುಡಿಯುವ ಅಂತ ಆಯಿತು. ಪಕ್ಕದ ಮನೆಗೆ ಬಂದಿದ್ದೆ, ಅಲ್ಲಿ ಸ್ವಲ್ಪ ಉರಗೆ ಕಾಣಿಸ್ತು, ಅದರದ್ದೇ ಮಿಲ್ಕ್ ಶೇಕ್ ಮಾಡೋಣ ಅಂತ ಆಯಿತು. ಹಾಯ್, ನಮಸ್ಕಾರ. ನಾನಿವತ್ತು ಉರಗೆ ಅಥವಾ ಒಂದೆಲಗ ಇದರ ಮಿಲ್ಕ್ ಶೇಕ್ ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ, ನೋಡಿಕೊಂಡು ಬರೋಣ. ಮಿಲ್ಕ್ ಶೇಕ್ ಮಾಡಲಿಕ್ಕೆ ಒಂದೆಲಗ, ಬೆಲ್ಲ, ಏಲಕ್ಕಿ ಮತ್ತು ಬಿಸಿ ಮಾಡಿ ತಣ್ಣಗೆ ಆಗಿರುವಂಥ ಹಾಲು ಮತ್ತು ಕಡಿಲಿಕ್ಕೆ ಜಾರು. ಈಗ ಮಿಲ್ಕ್ ಶೇಕ್ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇವತ್ತು ನಾನು ಒಂದು ನಾಲ್ಕು ಜನ ಕುಡಿಯುವಷ್ಟು ಮಿಲ್ಕ್ ಶೇಕ್ ಮಾಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಉರಗೆ ಅಥವಾ ಒಂದೆಲಗನ ಚಟ್ನಿ, ತಂಬುಳಿ ಎಲ್ಲ ಮಾಡಿ ಗೊತ್ತಿರ್ತದೆ, ಆದರೆ ಮಿಲ್ಕ್ ಶೇಕನ್ನು ಯಾರೂ ಮಾಡಿರಲಿಕ್ಕಿಲ್ಲ. ಇವತ್ತು ನಾನು ಹೇಗೆ ಮಿಲ್ಕ್ ಶೇಕ್ ಮಾಡೋದು ಅಂತ ತೋರಿಸ್ತೇನೆ. ಮೊದಲಿಗೆ ಇದನ್ನು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಒಂದೆಲಗನ. ಒಂದು ನಾಲ್ಕು ಏಲಕ್ಕಿ ತೆಕ್ಕೊಂಡಿದ್ದೇನೆ, ಒಂದಿಷ್ಟು ಬೆಲ್ಲ, ಸ್ವಲ್ಪ ಹಾಲು ಹಾಕಿ ಮೊದಲು ಕಡೆದುಕೊಳ್ಬೇಕು. ಇದಿಷ್ಟಾದರೆ ಸಾಕು, ಎಲ್ಲ ಸೋಸಿಕೊಳ್ಳೋಣ. ಕಸ್ಕಸ್ ಅಥವಾ ಕಾಮಕಸ್ತೂರಿ ಬೀಜ ಇರ್ತದೆಯಲ್ಲ, ಅದನ್ನು ನೀರಲ್ಲಿ ನೆನೆಸಿ ಇದಕ್ಕೆ ಸೇರಿಸಿಕೊಳ್ಬೋದು, ತುಂಬ ತಂಪಾಗಿರ್ತದೆ. ಮತ್ತು ಹಾಲಿಟ್ಟಿದ್ದಲ್ವ, ಆದರೆ ಇದಕ್ಕೆ ಹಾಕ್ತೇನೆ. ಒಂದೆಲಗ, ಉರಗೆ, ಬ್ರಾಹ್ಮಿ, ತಿಮಿರೆ ಹೀಗೆ ತುಂಬ ಹೆಸರಿಂದ ಕರೆಯುತ್ತಾರೆ. ಇದರ ಉಪಯೋಗ ಹಲವಾರು. ಇದರಿಂದ ಚಟ್ನಿ, ತಂಬುಳಿ, ಮಿಲ್ಕ್ ಶೇಕ್, ಹೇರ್ ಆಯಿಲ್ ಎಲ್ಲ ಮಾಡಬಹುದು. ಆರೋಗ್ಯಕ್ಕೆ ಉಪಯುಕ್ತವಾದ ಒಂದೆಲಗವನ್ನು ದಿನನಿತ್ಯ ಬಳಕೆಯಲ್ಲಿ ಅಂದರೆ ಅಡುಗೆಯಲ್ಲಿ ಬಳಸೋಣ. ಬುದ್ಧಿಶಕ್ತಿ ಚುರುಕುಗೊಳಿಸ್ತದೆ, ಕಣ್ಣಿಗೆ, ಕೂದಲಿಗೆ ಒಳ್ಳೆಯದು. ಹಿತ್ತಲ ಗಿಡ ಮದ್ದಲ್ಲ ಎಂಬ ಮಾತಿದೆ. ನಮ್ಮ ಹಿತ್ತಲಲ್ಲೇ ಎಷ್ಟೋ ಉಪಯುಕ್ತ ಸಸ್ಯಗಳಿರುತ್ತದೆ, ಅದನ್ನು ಸರಿಯಾಗಿ ಉಪಯೋಗ ಮಾಡೋಣ.